ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಎಷ್ಟೇ ಬೇಡ ಅಂದರೂ ಕೂಡ ಸೂರ್ಯ ಚೇತನ್ಗೆ ದುಡ್ಡು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಹೋಗಿರ್ತಾನೆ. ಆದ್ರಿಂದ ಮೀನಾ ನೇರವಾಗಿ ಕಾರ್ ಸ್ಟ್ಯಾಂಡಿಗೆ ಬಂದು ಚೇತನ್ ಹತ್ರ ಮಾತಾಡಿ, ಇಷ್ಟೊಂದು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇದೆಯಾ ಅಣ್ಣ? ನಾಳೆ ದಿನ ನಿಮ್ಮ ಸಾಲನ ಯಾರು ತೀರ್ಸೋದಕ್ಕೆ ಬರೋದಿಲ್ಲ, ಅವ್ರಿಗಂತೂ ಏನೂ ಗೊತ್ತಾಗೋದಿಲ್ಲ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅಂತ ಚೇತನ್ ಹತ್ರ ಮೀನಾ ಮಾತಾಡಿ ಹೋಗಿರ್ತಾಳೆ. ನಂತರ ಚೇತನ್ಗೆ ಅಲ್ಲಿದ್ದ ಫ್ರೆಂಡ್ಸ್ಗಳೆಲ್ಲ ನಡೆದಿದ್ದ ವಿಷಯನ ಹೇಳ್ತಾರೆ. ನಂತರ ಲೇ ಚೇತನ, ಸೂರ್ಯನ್ಗೂ ಸಿಸ್ಟರ್ಗೂ ಜಗಳ ನಡೀತಿದೆ ಅಂತ ಹೇಳ್ತಿದ್ದ ಕಣೋ, ಆದ್ರೆ ಡೈರೆಕ್ಟ್ ಆಗಿ ಅವ್ರು ಇಲ್ಲಿಗೆ ಬರ್ತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಅಂತ ಅವ್ನ ಫ್ರೆಂಡ್ಸ್ ಹೇಳಿದಾಗ, ಏ ಈ ತರ ಒಂದು ಸಮಸ್ಯೆ ನಡೀತಿದೆ ಅಂತ ನನ್ನ ಹತ್ರ ಯಾಕ್ರೋ ಮುಂಚೆನೇ ಹೇಳಲಿಲ್ಲ ಅಂತ ಚೇತನ್ ಕೇಳ್ತಾನೆ. ಸೂರ್ಯನ ಕಣೋ ನಿನ್ನ ಹತ್ರ ಏನು ಹೇಳ್ಬಾರ್ದು ಅಂತ ನಮ್ಮ ಹತ್ರ ಹೇಳಿದ್ದ, ಸರಿ ಇವಾಗ ಏನ್ ಮಾಡ್ತೀಯೋ ಇದ್ರ ಬಗ್ಗೆ ಅಂತ ಇನ್ನೊಬ್ಬ ಫ್ರೆಂಡ್ ಕೇಳಿದಾಗ, ನನ್ನಿಂದಾಗಿ ಅವ್ರ ಮಧ್ಯೆ ಯಾವ ಸಮಸ್ಯೆನೂ ಬರಬಾರ್ದು ಕಣೋ, ಸೂರ್ಯನ ಹತ್ರ ದುಡ್ಡು ಬೇಡ ಅಂತ ಹೇಳ್ತೀನಿ ಕಣೋ ಅಂತ ಚೇತನ್ ಹೇಳ್ತಾನೆ. ಹಾಗಿದ್ರೆ ಷಷ್ಠಿ ಪೂರ್ತಿ ಹೇಗೋ ಮಾಡ್ತೀಯಾ ಅಂತ ಅವ್ನ ಫ್ರೆಂಡ್ ಕೇಳಿದಾಗ, ನಮ್ಮಂಥವ್ರಿಗೆಲ್ಲ ಬರೀ ಆಸೆ ಪಡೋದು ಅಷ್ಟೇ ಕಣೋ ಗೊತ್ತಿರೋದು, ಅಪ್ಪ ಅಮ್ಮನಿಗೆ ಷಷ್ಠಿ ಪೂರ್ತಿ ಮಾಡೋದಕ್ಕೆ ಹೋಗಿ ಅದರಿಂದ ಸೂರ್ಯ ಮತ್ತೆ ಸಿಸ್ಟರ್ ಮಧ್ಯೆ ಯಾವುದೇ ರೀತಿ ಗಲಾಟೆ ಆಗ್ಬಾರ್ದು, ಸೂರ್ಯನ ಜೀವನದಲ್ಲಿ ನನ್ನಿಂದ ಯಾವುದೇ ರೀತಿ ಸಮಸ್ಯೆ ಆಗ್ಬಾರ್ದು, ಫಂಕ್ಷನ್ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ ಕಣೋ ಅಂತ ಚೇತನ್ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಬಂದು, ಏ ಏನ್ರೋ ಇದು, ಟ್ರಿಪ್ಗೆ ಹೋಗದೆ ಎಲ್ಲರೂ ಹೀಗೆ ನಿಂತ್ಕೊಂಡು ಮಾತಾಡ್ತಿದ್ದೀರಾ, ಯಾಕ್ರೋ ಹೋಗ್ಲಿಲ್ಲ ಅಂತ ಸೂರ್ಯ ಕೇಳಿದಾಗ, ಸೂರ್ಯ ಟ್ರಿಪ್ ಬಂದ್ರೆ ಅಲ್ವೇನೋ ನಾವು ಹೋಗೋದು ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ. ಹೌದು ಹೌದು, ಟ್ರಿಪ್ ಎಲ್ಲ ನಿಮ್ ಮುಂದೆನೆ ಹುಡ್ಕೊಂಡ್ ಬರುತ್ತಾ, ಹೋಗ್ರೋ, ಇವತ್ತು ತುಂಬಾ ಕಡೆ ಫಂಕ್ಷನ್ಗಳಿದಾವ್ ಕಣೋ, ಬುಕಿಂಗ್ಗಳು ಸಿಗ್ತವೆ, ಹೋಗ್ರೋ ಹೋಗ್ ನೋಡೋಗ್ರೋ ಅಂತ ಸೂರ್ಯ ಹೇಳ್ತಾನೆ. ನಂತರ ಹೇ ಚೇತನ, ಹೆಂಗ್ ನಡೀತಿದ್ಯೋ ಫಂಕ್ಷನ್ ಪ್ರಿಪ್ರೇಷನ್ ಎಲ್ಲ ಅಂತ ಸೂರ್ಯ ಕೇಳಿದಾಗ, ಅದು ಅದು ಅಂತ ಚೇತನ್ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಲೋ ನಾಳೆ ಫಂಕ್ಷನ್ ಊಟ ಎಲ್ಲ ಚೆನ್ನಾಗಿರ್ಬೇಕಲ್ವೇನೋ, ತಗೊಳ್ಳೋ ಇದ್ರಲ್ಲಿ 1 ಲಕ್ಷ ರೂಪಾಯಿ ಇದೆ, ಹೋಗಿ ಅವ್ರಿಗೆ ಅಡ್ವಾನ್ಸ್ ಕೊಡು ಅಂತ ಸೂರ್ಯ ದುಡ್ಡನ್ನು ತೆಗೆದು ಚೇತನ್ ಕೊಡ್ಬೇಕಾದ್ರೆ ಚೇತನ್ ಸೂರ್ಯನ್ ಮುಖನೇ ನೋಡ್ತಿರ್ತಾನೆ. ಯಾಕೋ ಈ ರೀತಿ ನೋಡ್ತಿದ್ಯಾ, ಲೇಟ್ ಆಯ್ತು ಅಂತನಾ? ನಿನ್ನೆ ತುಂಬಾ ಟ್ರಿಪ್ ಬಂತು ಕಣೋ, ಅದಕ್ಕೆ ಬ್ಯಾಂಕ್ ಹೋಗಿ ತಗೊಂಡ್ ಬರೋದಕ್ಕಾಗ್ಲಿಲ್ಲ, ಈಗ ತಗೊಂಡ್ ಬಂದೆ ತಗೊಳ್ಳೋ ಅಂತ ಸೂರ್ಯ ಹೇಳಿದಾಗ, ಬೇಡ ಸೂರ್ಯ ಅಂತ ಚೇತನ್ ಹೇಳ್ತಾನೆ. ಬೇಡ್ವಾ, ಅಲ್ಲೋ ನಾಳೆ ಫಂಕ್ಷನ್ ಕಣೋ, ಊಟಕ್ಕೆ ಈ ಪೆಂಡಲ್ ಅವ್ರಿಗೆಲ್ಲ ಕರೆಕ್ಟಾಗಿ ದುಡ್ಡು ಕೊಟ್ರೇನೆ ಅಲ್ವೇನೋ ನಾಳೆ ಅವ್ರ ಟೈಮ್ ಕರೆಕ್ಟಾಗಿ ಬರೋದು, ಹೋಗೋ ಕೊಡೋರ್ಗೆಲ್ಲ ಹೋಗಿ ತಗೊಂಡೋಗಿ ಕೊಡೋಗೋ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ಸೂರ್ಯ, ಆ ದುಡ್ಡನ್ನ ನೀನೇ ಇಟ್ಕೊ ಅಂತ ಚೇತನ್ ಹೇಳಿದಾಗ, ಏನೋ ಆಯ್ತು ಇವನ್ಗೆ, ಹುಚ್ಚಿಗೆ ಚಿಡಿತೇನೋ, ಅಲ್ಲ ಕಣೋ ದುಡ್ಡಿಲ್ದೆ ಹೆಂಗೋ ಫಂಕ್ಷನ್ ಮಾಡ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಕಣೋ ಫಂಕ್ಷನ್ ನಡೆಸ್ತಿಲ್ಲ ಅಂತ ಚೇತನ್ ಹೇಳಿದಾಗ, ಮಾಡಲ್ವಾ ಯಾಕೆ ಅಂತ ಸೂರ್ಯ ಪ್ರಶ್ನೆ ಮಾಡ್ತಾನೆ. ಯಾಕೋ ಬೇಡ ಅನ್ನಿಸ್ತಿದೆ ಕಣೋ ಸೂರ್ಯ, ಅದಕ್ಕೆ ಅಂತ ಚೇತನ್ ಹೇಳಿದಾಗ, ಏನೋ ಇದು ಎಲೆನ ಈ ಪಲ್ಯ ಬಡಿಸ್ಬೇಕಾದ್ರೆ ಬೇಡ ಅಂತ ಹೇಳ್ತಾರಲ್ಲ ಹಂಗೆ ಹೇಳ್ತಿದ್ಯಲ್ಲೋ, ಅಪ್ಪ ಅಮ್ಮಂದು ಷಷ್ಠಿ ಪೂರ್ತಿ ಕಣೋ, ಬೇಡ ಅಂತ ಬಿಟ್ಬಿಟ್ರೆ ಹೇಗೋ, ಮತ್ತೆ ಯಾವಾಗೂ ಮಾಡಕ್ಕಾಗಲ್ಲ ಕಣೋ ಅಂತ ಸೂರ್ಯ ಹೇಳ್ತಾನೆ. ಲೋ ಸೂರ್ಯ, ಅವನೇ ಬೇಡ ಅಂತ ಹೇಳ್ತಿದ್ದೆ ಅಂತಾನೆ, ಹೋಗ್ಲಿ ಬಿಡೋ, ದುಡ್ಡು ಉಳಿತಲ್ಲೋ ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಿರುವಾಗ, ಏಯ್ ಹಂಗೆ ತೆಗೆದ್ ಬಿಟ್ಟ ಅಂದ್ರೆ ನೋಡು, ಅಲ್ಲ ಕಣೋ ಅದೇನ್ ವೇಸ್ಟಾ ಇವಾಗ ಉಳಿತು ಅಂತ ಹೇಳೋದಕ್ಕೆ, ಹೀಗೆ ಹೇಳ್ತಿದ್ದೀರಲ್ರೋ, ಷಷ್ಠಿ ಪೂರ್ತಿ ಅನ್ನೋದು ಎಷ್ಟು ದೊಡ್ಡ ವಿಷಯ, ಅದನ್ನ ಮಾಡ್ಬೇಕು ಅಂತ ಅವ್ನು ಎಷ್ಟೊಂದು ಆಸೆ ಪಟ್ಟ, ಇವಾಗ ಏನಾಯ್ತು ಹೇಳೋ ಚೇತನ್ ಅಂತ ಸೂರ್ಯ ಕೇಳ್ತಾನೆ. ಇಲ್ಲ ಕಣೋ ಸೂರ್ಯ, ದೇವಸ್ಥಾನದಲ್ಲಿ ಫಂಕ್ಷನ್ ಇಟ್ಕೊಂಡು ಬರೀ ನಮ್ಮ ಫ್ಯಾಮಿಲಿಯವ್ರನ್ನ ಮಾತ್ರ ಕರೆದು ಅಲ್ಲೇ ಫಂಕ್ಷನ್ ಇಟ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ ಕಣೋ ಅಂತ ಚೇತನ್ ಹೇಳ್ತಾನೆ.
ಏನೋ ಇವತ್ತು ಎಣ್ಣೆ ಹೊಡೆದಿದ್ ಮತ್ತಲ್ಲಿ ಹಾಗೆ ಇದೆಯಾ? ಲೇ ಚೇತನ್, ಇದೆಲ್ಲ ಲೈಫಲ್ಲಿ ಒಂದೇ ಸಲ ಕಣೋ ನಡೆಯೋದು, ಅದನ್ನ ಜೋರಾಗಿ ಗ್ರ್ಯಾಂಡಾಗಿ ಮಾಡ್ಬೇಕು ಕಣೋ. ನಿಮ್ ದೊಡ್ಡಪ್ಪನಿಗೆ ಏನೇನೆಲ್ಲ ಮಾಡಿದ್ರು ಅಂತ ನೀನೇ ಹೇಳಿದ್ಯ ಅಲ್ವೇನೋ ಅಂತ ಸೂರ್ಯ ಕೇಳಿದಾಗ, ಲೋ ಅವರೆಲ್ಲ ದುಡ್ಡಿರೋರ್ ಕಣೋ ಅಂತ ಚೇತನ್ ಹೇಳ್ತಾನೆ. ಏಯ್ ನಿನ್ನ ಹತ್ರನೂ ಇವಾಗ ದುಡ್ಡಿದ್ಯಲ್ಲೋ, ತಗೊಳ್ಳೋ ದುಡ್ಡು ಇಲ್ಲೇ ಇದೆಯಲ್ಲೋ ಅಂತ ಸೂರ್ಯ ಹೇಳಿದಾಗ, ಬೇಡ ಸೂರ್ಯ ಅದೆಲ್ಲ ಏನು ಬೇಡ ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ, ಏ ಚೇತನ ಏನೋ ಆಯ್ತು ನಿನ್ಗೆ, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ಏ ಸೂರ್ಯ ನೀನು ತುಂಬಾ ಖರ್ಚಿದೆ ಅಲ್ವೇನೋ, ರೂಮ್ ಬೇರೆ ಕಟ್ಬೇಕು ನೀನು, ಸಿಸ್ಟರ್ಗೆ ಒಡವೆ ತಗೊಡ್ಬೇಕು, ಇಷ್ಟೆಲ್ಲ ಖರ್ಚಿಟ್ಕೊಂಡು ನೀನ್ ಯಾಕೋ ನನಗೆ ಕೊಡಕ್ ಬರ್ತಾ ಇದ್ಯಾ, ನೀನೇ ಇಟ್ಕೋ ಅಂತ ಚೇತನ್ ಹೇಳ್ತಾನೆ. ಲೋ ಅದನ್ನೆಲ್ಲ ಮಾಡೋದು ನನಗೆ ಗೊತ್ತು ಕಣೋ, ಮೊದ್ಲು ಈ ದುಡ್ಡನ್ನ ತಗೊಳ್ಳೋ, ಕೆಲಸ ಕಾರ್ಯ ಎಲ್ಲ ನೋಡ್ಕೊ ಹೋಗು ಅಂತ ಸೂರ್ಯ ಹೇಳಿದಾಗ, ಏಯ್ ಬೇಡ ಅಂತ ಹೇಳ್ತಿಲ್ವೇನೋ ಬಿಡೋ ಅಂತ ಚೇತನ ಹೇಳ್ತಾನೆ. ಏಯ್ ಇವಾಗ ಯಾಕೋ ಬೇಡ ಅಂತ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ಏಯ್ ನನ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದೀನಲ್ಲೋ ಬಿಡೋ ಹೋಗ್ಲಿ ಅಂತ ಚೇತನ್ ಹೇಳ್ತಾನೆ. ನೋಡೋ ಚೇತನ, ಕೋಪ ಬರ್ಸ್ಬೇಡ ಕಣೋ, ಆಮೇಲೆ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ, ಮರ್ಯಾದೆಗೆ ದುಡ್ಡು ತಗೊಂಡು ಫಂಕ್ಷನ್ ಕೆಲ್ಸನೆಲ್ಲ ನೋಡೋಗು, ಹೇಳೋದನ್ ಕೇಳು ತಗೊಳ್ಳೋ ಅಂತ ಸೂರ್ಯ ಹೇಳಿದಾಗ, ಹೇ ನಾನ್ ಹೇಳೋದನ್ನ ನೀನ್ ಸರಿಯಾಗಿ ಕೇಳಿಸ್ಕೊಳ್ಳೋ ಸೂರ್ಯ, ನಾನು ಫಂಕ್ಷನ್ ಎಲ್ಲ ಮಾಡೋದಿಲ್ಲ, ಸುಮ್ನೆ ಯಾಕೋ ಬೇಡದೇ ಇರೋ ಖರ್ಚಲ್ಲ, ನಾನ್ ನೋಡ್ಕೋತೀನಿ ಬಿಟ್ಹಾಕು ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ, ಬೇಡದೇ ಇರೋ ಖರ್ಚ, ನಿನ್ ಮಾತೆ ಯಾಕೋ ಸರಿ ಇಲ್ವಲ್ಲ, ಏನೋ ತಪ್ಪಾಗಿದೆ, ಏನೋ ಮಿಸ್ ಹೊಡಿತಿದ್ಯಲ್ಲ ಅಂತ ಸೂರ್ಯ ಮಿಕ್ಕ ಫ್ರೆಂಡ್ಸ್ಗಳನ್ನೆಲ್ಲ ನೋಡ್ತಾ, ಏ ಇಲ್ಲೇನೋ ಬೇರೆ ನಡೆದಿದೆ ಅಂತ ಅನ್ಸುತ್ತೆ, ಏನೋ ಆಯ್ತು ಅಂತ ಸೂರ್ಯ ಕೇಳ್ತಾನೆ. ಏ ಏನೋ ಆಗಿಲ್ಲ ಕಣೋ, ಅಪ್ಪನ್ಗೆ ಮೈ ಯಾಕೋ ಹುಷಾರಿಲ್ಲ ಅಂತ ಹೇಳ್ತಿದ್ರು, ಅದಕ್ಕೆ ಈ ಟೈಮಲ್ಲಿ ಸುಮ್ಮನೆ ಫಂಕ್ಷನ್ ಯಾಕೆ ಅಂತ ಬೇಡ ಅಂತ ಡಿಸೈಡ್ ಮಾಡ್ದೆ, ಅದಕ್ಕೆ ಈ ದುಡ್ಡನ್ನ ನೀನೇ ಇಟ್ಕೋ, ಮೊದ್ಲು ರೂಮ್ ಕಟ್ಟೋದನ್ನ ನೋಡು ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ, ಏ ಏನೋ ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಆವಾಗಿಂದ ರೂಮು ರೂಮು ಅಂತ ಹೇಳ್ತಾನೆ ಇದೆಯಲ್ಲ, ಏನಾಯ್ತು ನಿನ್ಗೆ ಅಂತ ಸೂರ್ಯ ಕೇಳಿದಾಗ, ಏ ಏನೂ ಆಗಿಲ್ಲ ಕಣೋ ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ ಉಳಿದಿರೋ ಫ್ರೆಂಡ್ಸ್ ಹತ್ರ ಬಂದು, ಏ ಏನ್ರೋ ಆಯ್ತು ಇವನ್ಗೆ, ಯಾಕ್ರೋ ಒಳ್ಳೆ ಮೆಂಟಲ್ ತರ ಆಡ್ತಾ ಇದ್ದಾನೆ ಇವನು ಅಂತ ಕೇಳಿದಾಗ ಅವರೆಲ್ಲರೂ ಸೈಲೆಂಟ್ ಆಗೇ ಇರ್ತಾರೆ. ಏ ಯಾಕ್ರೋ ಸೈಲೆಂಟ್ ಆಗಿದ್ದೀರಾ, ಹಾಗಾದ್ರೆ ಇಲ್ಲೇನೋ ನಡೆದಿದೆ, ಯಾರೋ ಏನೋ ಹೇಳೋಗಿದ್ದಾರೆ ಅಂತ ಸೂರ್ಯ ಹೇಳಿದಾಗ, ಸೂರ್ಯ ಆ ಥರ ಎಲ್ಲ ಏನು ಇಲ್ಲ ಕಣೋ, ನನಗೆ ಟ್ರಿಪ್ ಇದೆ, ನಾನು ಹೋಗ್ತೀನಿ ಅಂತ ಚೇತನ್ ಅಲ್ಲಿಂದ ಹೋಗೋದಕ್ಕೆ ಹೋಗ್ತಾನೆ. ಆಗ ಸೂರ್ಯ ಹೋಗಿ ಚೇತನ್ ಕೈ ಹಿಡ್ಕೊಂಡು ಹೇಳ್ಕೊಂಡ್ ಬಂದು, ಏ ಇಲ್ಲಿ ನೋಡೋ, ನಾನು ಇಲ್ಲಿ ಮಾತಾಡ್ತಿದ್ದೀನಿ ತಾನೆ, ಮಾತಾಡ್ತಿದ್ರು ನಿನ್ ಪಾಡಿಗೆ ನೀನ್ ಹಾಗೆ ಹೋಗ್ತಿದ್ಯಲ್ಲ, ಏನು ಅಂತ ಹೇಳು ಅಂತ ಸೂರ್ಯ ಹೇಳಿದಾಗ, ಏ ಏನು ಇಲ್ಲ ಕಣೋ ಸೂರ್ಯ, ನೀನ್ ಯಾಕೋ ಟೆನ್ಷನ್ ತಗೋತಿದ್ಯಾ, ಹೋಗೋ ಟ್ರಿಪ್ ಯಾವ್ದಾದ್ರು ಇದ್ರೆ ಹೋಗಿ ನೋಡ್ಕೋ ಹೋಗು ಅಂತ ಚೇತನ್ ಹೇಳ್ತಾನೆ. ಆಗ ಲೇ ಚೇತನ್, ಇದುವರೆಗೂ ನೀನ್ ನನ್ನ ಹತ್ರ ಯಾವುದನ್ನು ಮುಚ್ಚಿಟ್ಟಿಲ್ಲ, ನೀನ್ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ಯಾ ಅಂತ ನನ್ಗೆ ಇವಾಗ ಅನ್ನಿಸ್ತಿದೆ ಅಂತ ಸೂರ್ಯ ಹೇಳಿದಾಗ, ಏಯ್ ನಾನ್ ಯಾಕೋ ಮುಚ್ಚಿಡ್ಲಿ, ಅದೆಲ್ಲ ಏನೂ ಇಲ್ಲ ಕಣೋ ಅಂತ ಚೇತನ್ ಹೇಳ್ತಿರ್ತಾನೆ. ಹೌದಾ, ಹಾಗಾದ್ರೆ ಮೊದಲು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ಅಂತ ಸೂರ್ಯ ಕೇಳಿದಾಗ, ಲೇ ಸೂರ್ಯ ಬಿಡೋ, ನನ್ನ ಟ್ರಿಪ್ ಇದೆ ಕಣೋ ಅಂತ ಚೇತನ್ ಹೇಳ್ತಿರ್ತಾನೆ. ಹೇಳೋ, ಯಾವನಾದ್ರೂ ನಿನ್ಗೇನಾದ್ರೂ ಹೇಳದ್ನೇನೋ ಅಂತ ಸೂರ್ಯ ಕೇಳಿದಾಗ, ನೋಡೋ ಸೂರ್ಯ, ಯಾರು ನನ್ಗೇನು ಹೇಳಿಲ್ಲ ಬಿಡೋ, ನಾನೇ ಹೇಳ್ತಾ ಇದ್ದೀನಲ್ಲ, ನಾನು ಹೋಗ್ತೀನಿ ಬಿಡೋ ಅಂತ ಚೇತನ್ ಮತ್ತೆ ಕಾರ್ ಹತ್ತೋದಕ್ಕೆ ಹೋಗ್ತಾನೆ. ನಂತರ ಸೂರ್ಯ ಮತ್ತೆ ಅವನನ್ನು ತಡೆದು ಕೋಪದಿಂದ ಅವನನ್ನೇ ಗುರಾಯಿಸ್ಕೊಂಡು ನೋಡ್ತಿರ್ತಾನೆ. ನಂತರ ನೋಡೋ ಚೇತನ್, ನನ್ನ ಜೀವನದಲ್ಲಿ ನಡೆದಿರುವಂತ ಕೆಲವು ಘಟನೆಗಳನ್ನ ನನ್ನ ಅಪ್ಪನ ಹತ್ರ ಯಾಕೆ, ನನ್ನ ಮನೆಯಲ್ಲಿ ಯಾಕೆ, ನನ್ನ ಹೆಂಡತಿ ಕೂಡ ಯಾರಿಗೂ ಹೇಳಿಲ್ಲ, ನನ್ನ ಬಗ್ಗೆ ಕಂಪ್ಲೀಟಾಗಿ ಗೊತ್ತಿರೋನು ಅಂದ್ರೆ ನೀನೊಬ್ನೇನೆ. ಒಂದ್ ರೀತಿ ನನ್ನ ಮನ್ಸಾಕ್ಷಿ ತರ ನಿನ್ನ ನಾನು ನೋಡ್ತಾ ಇರೋದು. ಏನಾದ್ರೂ ಇದ್ರೆ ನಾನು ನಿನ್ನ ಹತ್ರ ಹೇಳ್ಬಿಡ್ತೀನಿ, ಆದ್ರೆ ನೀನ್ ಮಾತ್ರ ಯಾಕೋ ನನ್ನ ಹತ್ರ ಮುಚ್ಚಿಡ್ತಾ ಇದ್ಯಾ, ಏನೋ ಆಯ್ತು, ಇಷ್ಟೇ ನಮ್ಮ ಫ್ರೆಂಡ್ಶಿಪ್ಪು ಅಂತ ಸೂರ್ಯ ಕೇಳ್ತಾನೆ. ಏ ಅದಾಗಲ್ಲ ಕಣೋ ಸೂರ್ಯ ಅಂತ ಚೇತನ್ ಹೇಳ್ತಿರುವಾಗ, ಹಾಗಲ್ದೇ ಇದ್ಮೇಲೆ ಇನ್ನೇನೋ ಹೇಳೋ ನನ್ನ ಹತ್ರ, ಈಗ ನೀನ್ ಹೇಳಿಲ್ಲ ಅಂತಂದ್ರೆ ಈ ಜನ್ಮದಲ್ಲಿ ನಾನು ನಿನ್ನ ಹತ್ರ ಮಾತಾಡೋದಿಲ್ಲ, ಹೇಳ್ತಿದ್ದೀನಿ ನೋಡು ಚೇತ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಚೇತನ್, ಲೇ ಸೂರ್ಯ, ಆ ರೀತಿ ಎಲ್ಲ ಏನು ಇಲ್ಲ ಕಣೋ, ಯಾಕೋ ಹೀಗ್ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ನೋಡೋ ಚೇತ, ಯಾವುದೇ ಸಂಬಂಧದಲ್ಲಿ ಏನ್ ಬೇಕಾದ್ರೂ ಮುಚ್ಚಿಡ್ಬೋದು, ಯಾಕಂದ್ರೆ ಕೆಲವು ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಮುಚ್ಚಿಟ್ರು ನಡೆಯುತ್ತೆ, ಆದ್ರೆ ಈ ಫ್ರೆಂಡ್ಶಿಪ್ ಅಂತ ಬಂದಾಗ ಅವರಿಬ್ಬರ ಮಧ್ಯೆ ಯಾವುದೇ ರೀತಿ ಮುಚ್ಚುಮರೆ ಇರಬಾರ್ದು ಕಣೋ. ನಾನು ನಿನ್ನನ್ನು ಯಾವಾಗ್ಲೂ ಹಾಗೆ ನೋಡ್ತೀನಿ, ನೀನು ನನ್ನನ್ನು ಅದೇ ರೀತಿ ಅನ್ಕೊಂಡಿದ್ರೆ ನಿಜ ಹೇಳ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್, ಏನೋ ಸೂರ್ಯ ನೀನು, ಸರಿ ಆಯ್ತು ಹೇಳ್ತೀನಿ ಇರು, ಆದ್ರೆ ನಿನ್ ಕೋಪ ಮಾತ್ರ ಮಾಡ್ಕೋಬಾರ್ದು ಕಣೋ ಅಂತ ಚೇತನ್ ಹೇಳ್ದಾಗ, ಸರಿ ಆಯ್ತು ಹೇಳು ಅಂತ ಸೂರ್ಯ ತಲೆ ಅಲ್ಲಾಡಿಸ್ತಾನೆ. ಆಗ ಚೇತನ್, ಅದು ಸಿಸ್ಟರ್ ಬಂದಿದ್ರು ಕಣೋ ಅಂತ ಚೇತನ್ ಹೇಳ್ದಾಗ, ಅನ್ಕೊಂಡೆ ಕಣೋ ಇದೆಲ್ಲ ಅವಳ ಕೆಲ್ಸಾನೇ, ಯಾಕೆ ನನ್ ಗಂಡನ ಹತ್ರ ದುಡ್ಡು ಕೇಳ್ದೆ ಅಂತ ಕೇಳೋದಕ್ ಬಂದಿದ್ಲಾ ಅಂತ ಸೂರ್ಯ ಕೇಳಿದಾಗ, ಏ ಆ ಥರ ಎಲ್ಲ ಏನಿಲ್ಲ ಕಣೋ, ಅವ್ರು ಮಾತಾಡಿದ್ದು ನ್ಯಾಯವಾಗೇ ಇತ್ತು ಅಂತ ಚೇತನ್ ಹೇಳ್ತಾನೆ. ಹೌದು ಹೌದು, ಅವಳು ಏನ್ ನ್ಯಾಯ ಮಾತಾಡಿರ್ತಾಳೆ ಅಂತ ನನಗೂ ಚೆನ್ನಾಗಿ ಗೊತ್ತಿದ್ದೆ ಕಣೋ ಅಂತ ಸೂರ್ಯ ಹೇಳಿದಾಗ, ಇಲ್ಲ ಸೂರ್ಯ, ಅವ್ರು ಹೇಳಿದ್ದು ನಿಜಾನೇ, ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ ಕಣೋ, ನಾವೆಲ್ಲ ದಿನಪೂರ್ತಿ ಕಷ್ಟಪಟ್ರೇನೆ ಅಲ್ವೇನೋ ದುಡ್ಡು ಸಂಪಾದನೆ ಮಾಡೋದಕ್ಕಾಗೋದು, ಅದನ್ನ ನೋಡ್ಕೊಂಡು ನಾವೇ ಹುಷಾರಾಗಿ ದುಡ್ಡು ಖರ್ಚು ಮಾಡ್ಬೇಕಲ್ವೇನೋ ಅಂತ ಚೇತನ್ ಹೇಳಿದಾಗ, ಏನೋ ಕ್ಲಾಸ್ ಕೊಟ್ಟೋದ್ಲೇನೋ ಅವಳು ಅಂತ ಸೂರ್ಯ ಕೇಳ್ತಾನೆ. ಏಯ್ ಹೇಳೋದನ್ ಕೇಳೋ, ಸುಮ್ನೆ ಸಿಸ್ಟರ್ ಮೇಲೆ ಕೋಪ ಮಾಡ್ಕೋಬೇಡ, ಅವ್ರು ಹೇಳಿದ್ದು ಕರೆಕ್ಟಾಗೇ ಐತೆ ಅಂತ ಚೇತನ್ ಹೇಳ್ಬೇಕಾದ್ರೆ, ಏಯ್ ಅವಳು ಹೇಳಿರೋದನ್ನ ಬಿಟ್ಟಾಕೋ, ಅದನ್ನ ನಾನು ಅವಳ ಹತ್ರ ಆಮೇಲೆ ಹೋಗಿ ಮಾತಾಡ್ಕೋತೀನಿ, ಅವಳು ಹೇಳಿದ ತಕ್ಷಣ ನೀನ್ ದುಡ್ಡು ತಗೊಳೋದಿಲ್ವೇನೋ, ಅವಳು ಯಾರೋ ನಮ್ಮಿಬ್ಬರ ಮಧ್ಯೆ ಬರೋದಕ್ಕೆ, ಅವಳು ನಿನ್ನೆ ಮೊನ್ನೆ ಬಂದವಳು ಕಣೋ, ಅವಳು ಹೇಳಿದ್ದಕ್ಕೆ ನೀನ್ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ಯಲ್ಲ, ಅವಳಿಗೇನೋ ಗೊತ್ತು ನಮ್ಮಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ, ತಗೊಳ್ಳೋ ದುಡ್ಡು ತಗೊಳ್ಳೋ ಅಂತ ಸೂರ್ಯ ಹೇಳಿದಾಗ, ಇಲ್ಲ ಸೂರ್ಯ ಬೇಡ ಅಂತ ಚೇತನ್ ಹೇಳ್ತಾನೆ. ಲೋ ಚೇತನ, ನಾನು ನನ್ನ ಅಣ್ಣ ತಮ್ಮನ್ಗಿಂತ ಒಂದ್ ಲೆವೆಲ್ ನಿನ್ನ ಮೇಲಿಟ್ಟು ನೋಡ್ತಾ ಇದ್ದೀನಿ, ಅದೇ ರೀತಿನೇ ನಾವಿಬ್ರು ಬೆಳೆದಿರೋದು, ನೀನೊಬ್ಬ ಮಗನಾಗಿ ನಿನ್ ತಂದೆಗೆ ಒಳ್ಳೇದಾಗ್ಬೇಕು ಅಂತ ಮಾಡ್ತಿದ್ಯಾ, ಅದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ, ತಗೊಳ್ಳೋ ಈ ದುಡ್ಡನ್ನ ಅಂತ ಸೂರ್ಯ ಹೇಳ್ತಾನೆ. ಆಗ ಚೇತನ್ ಸೂರ್ಯನೇ ನೋಡ್ತಿರ್ಬೇಕಾದ್ರೆ ಸೂರ್ಯ ದುಡ್ಡನ್ನ ಅವ್ನ ಕಾರ್ ಮೇಲಿಟ್ಟು, ಈ ದುಡ್ಡನ್ನ ನೀನ್ ತಗೊಂಡೆ ಅಂದ್ರೆ ಕೊನೆಯವರೆಗೂ ಇಬ್ರು ಫ್ರೆಂಡ್ಶಿಪ್ ಹಾಗೆ ಇರುತ್ತೆ, ಇಲ್ಲ ಅಂದ್ರೆ ಇವತ್ತಿಗೆ ಇಲ್ಲೇ ಎಲ್ಲ ಮುಗ್ದೋಯ್ತು ಅಂತ ಅನ್ಕೋ, ನೀನೇ ಯೋಚನೆ ಮಾಡುವಂತ ಸೂರ್ಯ ಹೇಳ್ದಾಗ ಚೇತನ್ ಸೂರ್ಯ ಇಟ್ಟಿರೋ ದುಡ್ಡನ್ನ ಕೈಗೆ ಎತ್ಕೋತಾನೆ. ನಂತರ ಸೂರ್ಯ ಕೋಪದಲ್ಲೇ ಕಾರ್ ಹತ್ತಿ ಸೀದಾ ಮನೆಗ್ ಬರ್ತಾನೆ. ನಂತರ ಸೂರ್ಯ ಕೋಪದಲ್ಲಿ ಮೀನನ್ ಕೈ ಹಿಡ್ಕೊಂಡು ಆಚೆ ಎಳ್ಕೊಂಡ್ ಬಂದಾಗ, ರೀ ಯಾಕ್ರಿ ನನ್ನ ಈ ರೀತಿ ಎಳ್ಕೊಂಡ್ ಬರ್ತಿದ್ದೀರಾ, ಬಿಡ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯ, ಲೇ ಏನೇ ಅನ್ಕೊಂಡಿದ್ಯಾ ನೀನ್ ನನ್ನನ್ನ ಅಂತ ಕೇಳಿದಾಗ, ಯಾಕೆ ಏನಾಯ್ತು ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣೆ, ನೀನ್ ಬೇಡದೇ ಇರೋ ಕೆಲ್ಸಕ್ಕೆಲ್ಲ ಯಾಕೆ ತಲೆ ಹಾಕ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ನಾನೇನ್ರಿ ಮಾಡ್ದೆ ಅಂತದ್ದು ಅಂತ ಮೀನಾ ಕೇಳ್ತಾಳೆ. ಚೇತನ್ ಹತ್ರ ಯಾಕೆ ನೀನ್ ಆ ಥರ ಎಲ್ಲ ಮಾತಾಡಕ್ ಹೋಗಿದ್ದೆ, ಅದ್ರ ಬಗ್ಗೆನೇ ಕೇಳ್ತಾ ಇದ್ದೀನಿ, ಅಲ್ಲ ಕಣೆ ನನ್ ಮಾತಕ್ ಸ್ವಲ್ಪನೂ ಬೆಲೆನೇ ಇಲ್ವಾ ನಿನ್ ಹತ್ರ ಅಂತ ಸೂರ್ಯ ಕೇಳಿದಾಗ, ಹೌದ್ರಿ ಹೋಗಿದ್ದೆ, ಏನ್ರಿ ಇವಾಗ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಕಣೆ ಅದನ್ನೇ ಕೇಳ್ತಾ ಇರೋದು, ಯಾಕೆ ಹೋಗಿದ್ದೆ ಅಂತ ಕೇಳ್ತಾ ಇರೋದು ಅಂತ ಸೂರ್ಯ ಕೇಳಿದಾಗ, ನಿಮ್ಮ ಹತ್ರ ಹೇಳಿದ್ರೆ ನೀವು ಅರ್ಥನೇ ಮಾಡ್ಕೋತಿಲ್ಲ, ಅದಕ್ಕೆ ಅವರಾದ್ರೂ ಅರ್ಥ ಮಾಡ್ಕೋತಾರೆ ಅಂತ ಅವ್ರ ಹತ್ರ ಮಾತಾಡೋದಕ್ಕೆ ಹೋಗಿದ್ದೆ ಅಂತ ಮೀನಾ ಹೇಳ್ತಾಳೆ. ಏನೇ ಏನೇ ನಿನ್ನ ಅರ್ಥ ಮಾಡ್ಕೋಬೇಕಾಗಿರೋದು, ನನ್ ಗಂಡನ ಹತ್ರ ದುಡ್ಡು ತಗೋಬೇಡ, ನಿಮ್ಮಪ್ಪ ನಿಮ್ಮ ಅಮ್ಮನಿಗೋಸ್ಕರ ಯಾವ್ದನ್ನು ಏನು ಮಾಡ್ಬೇಡ ಅಂತ ಹೇಳಕ್ ಹೋಗಿದ್ಯಾ, ಅಸಹ್ಯ ಆಗಲ್ವೇನೆ ನಿನ್ಗೆ ಅಂತ ಸೂರ್ಯ ಬೈದಾಗ, ನಾನೇನು ಆ ರೀತಿ ಹೇಳಿಲ್ಲ ರೀ, ಒಬ್ರು ಮಾಡ್ತಾರೆ ಅಂತ ನಾವು ಅದೇ ರೀತಿ ಮಾಡೋದ್ ಬೇಡ, ನಮ್ ಪರಿಸ್ಥಿತಿನ ನಾವೇ ಅರ್ಥ ಮಾಡ್ಕೋಬೇಕು ಅಂತ ಅವ್ರ ಹತ್ರ ಹೇಳಕ್ ಹೋಗಿದ್ದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ಮೀನಾ, ಎಲ್ಲದಕ್ಕೂ ಒಂದ್ ಲಿಮಿಟ್ ಇದೆ, ನೀನ್ ತುಂಬಾ ಓವರ್ ಆಗಿ ಹೋಗ್ತಾ ಇದ್ಯಾ, ಫಸ್ಟ್ ಆಫ್ ಆಲ್ ನೀನ್ ಯಾರೇ ಅವ್ನಿಗೋಗಿ ಅಡ್ವೈಸ್ ಮಾಡೋದಕ್ಕೆ ಅಂತ ಸೂರ್ಯ ಕೇಳಿದಾಗ, ನಾನು ಅವ್ರಿಗೆ ಅಡ್ವೈಸ್ ಮಾಡೋದಕ್ಕೆ ಹೋಗಿರ್ಲಿಲ್ಲ ರೀ, ನಮ್ಗೆ ಗೊತ್ತಿರೋರೊಬ್ರು ಈ ರೀತಿ ವೇಸ್ಟ್ ಆಗಿ ಖರ್ಚು ಮಾಡಿ ಮುಂದೆ ಕಷ್ಟ ಅನುಭವಿಸ್ಬಾರ್ದು ಅಂತ ಹೇಳೋದಕ್ಕೆ ಹೋಗಿದ್ದೆ ಅಂತ ಮೀನಾ ಹೇಳ್ತಾಳೆ. ಏಯ್ ಸಾಕ್ ಸುಮ್ನೆ ಇರೆ, ಸುಮ್ ಸುಮ್ನೆ ಏನೇನೋ ಹೇಳೋದಕ್ಕೆ ಬರ್ಬೇಡ, ನಿನ್ಗೇನು ನಿನ್ ದುಡ್ಡು ಖರ್ಚಾಗ್ಬಾರ್ದು ಅಷ್ಟೇ ತಾನೇ ನಿನ್ಗೆ ಬೇಕಾಗಿರೋದು ಅಂತ ಸೂರ್ಯ ಹೇಳಿದಾಗ, ನಾನೇನೋ ನನ್ನ ದುಡ್ಡು ಹೊರಟೋಗುತ್ತೆ ಅಂತ ಹೇಳೋದಕ್ಕೆ ಹೋಗಿರ್ಲಿಲ್ಲ ರೀ, ತುಂಬಾ ಅರ್ಜೆಂಟು ಎಮರ್ಜೆನ್ಸಿ ಅಂತದಿದ್ರೆ ಪೂರ್ತಿ ದುಡ್ಡನ್ನು ತಗೊಂಡೋಗಿ ನಾನು ಕೊಡ್ತಿದ್ದೆ, ಆದ್ರೆ ಸುಮ್ ಸುಮ್ನೆ ಯಾರೋ ಆಡಂಬರದಿಂದ ಫಂಕ್ಷನ್ ಮಾಡ್ತಿದ್ರು ಅಂತ ಇವರು ಅದೇ ರೀತಿ ಮಾಡಕ್ ಹೋದ್ರೆ ನಮ್ ದುಡ್ಡೇ ತಾನೇ ರೀ ವೇಸ್ಟ್ ಆಗ್ತಿದ್ದಿದ್ದು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಹೆತ್ತ ತಂದೆಗೆ ಷಷ್ಠಿ ಪೂರ್ತಿ ಮಾಡ್ಬೇಕು ಅಂತ ಆಸೆ ಪಟ್ಟಿದ್ದು ನಿನ್ಗೆ ತಪ್ಪಾಗೋಯ್ತು ಅಲ್ಲ, ಅಷ್ಟ್ರ ಮಟ್ಟಿಗೆ ಈ ರೂಮ್ ಕಟ್ಬೇಕು ಅನ್ನೋ ಭೂತ ನಿನ್ ತಲೆಯಲ್ಲಿ ಹೊಕ್ಕೋಬಿಟ್ಟಿದೆ ಅಂತ ಸೂರ್ಯ ಕೇಳಿದಾಗ, ಯಾಕಂದ್ರೆ ಇದು ತುಂಬಾ ಅವಶ್ಯಕತೆ ಇದೆ ರೀ, ಅದಕ್ಕೋಸ್ಕರನೇ ಅಲ್ವಾ ನಾವ್ ಇಷ್ಟು ದಿವಸ ಕಷ್ಟಪಡ್ತಿರೋದು ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅಲ್ಲ ಕಣೆ, ನಿನ್ನಿಂದಾನೇ ಅಲ್ವಾ ಇದೆಲ್ಲ ಆಗಿದ್ದು, ನೀನೇ ಅಲ್ವಾ ನಾವೇ ರೂಮ್ ಕಟ್ಕೋತೀವಿ ಅಂತ ಅವ್ರ ಹತ್ರ ಶಪಥ ಎಲ್ಲ ಮಾಡಿದೆ ಅಂತ ಸೂರ್ಯ ಹೇಳಿದಾಗ, ನಮ್ ಗೌರವನ ಕಾಪಾಡ್ಕೋಬೇಕು ಅಂತ ಆ ರೀತಿ ಹೇಳ್ದೆ ರೀ ಅಂತ ಮೀನಾ ಹೇಳ್ತಾಳೆ. ಓ, ನೀನ್ ಕೊಟ್ಟಿರೋ ಮಾತನ್ನ ಉಳಿಸ್ಕೋಬೇಕು ಅಂತ ಹಗ್ಲು ರಾತ್ರಿ ಅಂದೆ ಕಷ್ಟಪಟ್ಟು ಗಾಡಿ ಓಡಿಸ್ತಿಲ್ವಾ ನಾನು, ಅದೇ ತರನೇ ತಾನೇ ನಾನು ಚೇತನ್ಗೆ ದುಡ್ಡು ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಆದ್ರೆ ನೀನ್ ನೋಡಿದ್ರೆ ಅವನ ಹತ್ರನೇ ಹೋಗಿ ದುಡ್ಡು ತಗೋಬೇಡ ಅಂತ ಹೇಳಿದ್ಯಲ್ಲ ಅಂತ ಸೂರ್ಯ ಕೇಳಿದಾಗ, ನಾನೇನು ಅವ್ರ ಹತ್ರ ಹೋಗಿ ದುಡ್ಡು ತಗೋಬೇಡಿ ಅಂತ ಹೇಳಿಲ್ಲ ರೀ, ತುಂಬಾ ದುಡ್ಡನ್ನ ಖರ್ಚು ಮಾಡಬೇಡಿ, ಆಮೇಲೆ ಕಷ್ಟ ಪಡ್ಬೇಕಾಗತ್ತೆ ಅಂತ ಹೇಳೋದಕ್ಕೆ ಹೋಗಿದ್ದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಅವನು ನನ್ನ ಫ್ರೆಂಡ್ ಕಣೆ, ಅವನಿಗೆ ದುಡ್ಡಾದ್ರೂ ಕೊಡ್ತೀನಿ ಏನಾದ್ರೂ ಕೊಡ್ತೀನಿ, ಅದನ್ನ ಬೇಡ ಅಂತ ಹೇಳೋದಕ್ಕೆ ನಿನ್ಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ ಅಂತ ಸೂರ್ಯ ಹೇಳಿದಾಗ, ಹಾಗಾದ್ರೆ ನಿಮ್ ಹೆಂಡತಿಯಾಗಿ ನನ್ಗೇನು ಕೇಳೋದಕ್ಕೆ ರೈಟ್ಸ್ ಇಲ್ಲ ಅಂತ ಹೇಳ್ತಿದ್ದೀರಾ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಏ ಅದೆಲ್ಲ ಮನೇಲಿ ಮಾತ್ರ ಕಣೆ, ನನ್ನ ಫ್ರೆಂಡ್ಸ್ಗಳ ಮಧ್ಯೆ ನೀನ್ ಬರ್ಕೂಡ್ದು, ನೀನ್ ನನ್ನ ಲೈಫಲ್ಲಿ ಒಂದ್ ವರ್ಷದಿಂದ ಮಾತ್ರ ಇದ್ಯಾ, ಆದ್ರೆ ಅವನು ತುಂಬಾ ವರ್ಷದಿಂದ ನನ್ನ ಜೊತೆಲೇ ಇದ್ದಾನೆ, ಅವ್ನು ಕೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಕಣೆ, 1 ಲಕ್ಷ ಬೇಕಾಗಿತ್ತು ಅಂತ ಅವ್ನು ಕೇಳ್ದ ನಾನು ಕೊಟ್ಟಾಯ್ತು ಅಂತ ಸೂರ್ಯ ಹೇಳಿದಾಗ, ಕೊಟ್ಬಿಟ್ರಾ ಅಂತ ಮೀನಾ ಆಶ್ಚರ್ಯದಿಂದ ಕೇಳ್ತಾಳೆ. ಹೌದು ಕಣೆ, ಎಲ್ಲ ಕಡೆ ಕೇಳ್ದೆ ಯಾರು ಕೊಡ್ಲಿಲ್ಲ, ಅದಕ್ಕೆ ಬ್ಯಾಂಕಿಂದ ತಗೊಂಡೋಗಿ ಅವನು ಕೊಟ್ಬಿಟ್ಟೆ ಅಂತ ಸೂರ್ಯ ಹೇಳಿದಾಗ, ಯಾರನ್ ಕೇಳ್ರಿ ಕೊಟ್ರಿ ಅಂತ ಮೀನಾ ಜೋರಾಗಿ ಕಿರ್ಚ್ತಾಳೆ. ಆಗ ಸೂರ್ಯ, ಹಲೋ, ಅದ್ರಲ್ಲಿ 50,000 ಮಾತ್ರ ನಿಂದೊಂದ್ ಭಾಗ ಇದೆ, ನಿನ್ ದುಡ್ಡನ್ನ ನಾನು ನಿನ್ಗೆ ವಾಪಸ್ ಕೊಟ್ಟೆ ಕೊಡ್ತೀನಿ ಅಂತ ಸೂರ್ಯ ಹೇಳಿದಾಗ, ನನ್ಗೆ ಹೇಳಿ ನೀವು ಕೊಡ್ಬೇಕು ಅಂತ ನಿಮ್ಗೆ ಅನ್ಲಿಸ್ಲೇ ಇಲ್ಲ ಅಲ್ವಾ, ಚೆನ್ನಾಗಿದೆ ರೀ, ನಿಮ್ಮಣ್ಣ ನಿಮ್ಮ ಅಪ್ಪನ ದುಡ್ಡನ್ನ ಎತ್ಕೊಂಡು ಓಡೋದ್ರು ಅಂತ ಅವ್ರನ್ನ ಕಳ್ಳ ಕಳ್ಳ ಅಂತ ಹೇಳ್ತಿದ್ರಲ್ಲ, ಈಗ ನೀವು ನನ್ನನ್ನು ಕೇಳ್ದೆ ದುಡ್ಡನ್ನ ಎತ್ಕೊಂಡಿದ್ದೀರಲ್ಲ, ನಿಮ್ಗೂ ನಿಮ್ಮ ಅಣ್ಣನ್ಗೂ ಅಂತ ವ್ಯತ್ಯಾಸ ಏನ್ರಿ ಇದೆ ಅಂತ ಮೀನಾ ಕೇಳಿದಾಗ, ಏನೇ ಹೇಳ್ದೆ ಅಂತ ಸೂರ್ಯ ಮೀನನ್ ಹೊಡೆಯೋದಕ್ಕೆ ಹೋಗ್ತಾನೆ. ನಂತರ ಮೀನಾ ಸೂರ್ಯನ ಶಾಕ್ ಆಗಿ ನೋಡ್ತಿರೋವಾಗ, ಏನೇ ಹೇಳ್ದೆ, ನಾನು ಅವನು ಒಂದೇನೇನೆ, ಅವನ ಜೊತೆ ನನ್ನ ಹೋಲ್ಸ್ ಮಾತಾಡ್ದೆ ಅಲ್ವಾ, ಛೇ ಹೋಗೆ ಅಂತ ಸೂರ್ಯ ಬೈದು ಅಲ್ಲಿಂದ ಹೋಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.